ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಬಂದು ಗುರುವಾರ. ಗುರುವಾರದ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಹಾಗೆ ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದು ಬೆಳಗ್ಗೆ ಫ್ರೆಂಡ್ಸ್, ಗುರುವಾರ ಬೆಳಗ್ಗೆ ಇದು ಟಿಫನ್ ಏನು ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಚಿಂತೆ ಆಗಿರುತ್ತೆ ದಿನಾನು. ಇವತ್ತು ನಾನು ಒಂದು ಆರೋಗ್ಯಕರವಾದ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಯು ಕೆ ಕಡೆಗೆ ಎಲ್ಲರಿಗೂ ಗೊತ್ತಿರುತ್ತೆ ತಾಲಿಪಟ್ಟು ಅಂತ. ನಾನು ಸ್ವಲ್ಪ ಎಲ್ಲ ಹಿಟ್ಟುಗಳನ್ನು, ಅಂದರೆ ಜೋಳದ ಹಿಟ್ಟು, ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಮತ್ತು ಈ ತರಕಾರಿನ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಕ್ಯಾರೆಟು, ಸೌತೆಕಾಯಿ ಮತ್ತು ಆಲೂಗಡ್ಡೆನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ರುಬ್ಕೊಳ್ತೀನಿ ಫ್ರೆಂಡ್ಸ್. ರುಬ್ಬಿ ಮಸಾಲಾನ ರೆಡಿ ಮಾಡ್ಕೊಳ್ತೀನಿ.
ಇಷ್ಟು ರುಬ್ಬಿಟ್ಕೊಂಡಿದ್ದೀನಿ.
ಹಾಗೆ ಒಂದು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಇದು ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿನೂ ಹುರಿದಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಕಾಯಿ
ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಉಪ್ಪು ಹಾಕಿ ರುಬ್ಬಿದರೆ ಕಾಯಿ ಚಟ್ನಿ ಥರನೇ ರೆಡಿಯಾಗುತ್ತೆ.
ಬೌಲ್ ಅನ್ನ ತೊಗೊಂಡಿದ್ದೀನಿ.
ಈಗ ನಾನು ತಾಲಿಪಟ್ಟು ಮಾಡೋದಕ್ಕೆ ಒಂದು ಬೌಲಷ್ಟು ಅನ್ನ ತೊಗೊಂಡಿದ್ದೀನಿ. ಇದನ್ನು ರುಬ್ಕೊಳ್ಬೇಕು ಇದನ್ನು ಕೂಡ.
ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾನು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ರವೆ, ಜೋಳದ ಹಿಟ್ಟು, ರಾಗಿ ಹಿಟ್ಟು.
ಒಂದು ಮೆಸರ್ಮೆಂಟ್ ಅಂತ ಏನೂ ಇರಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೋಬೋದು. ನಾನೀಗ ನಾನು ಈ ಒಂದು ಬಾಕ್ಸಲ್ಲಿ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಟಿಫನ್ ಏನು ಮಾಡಬೇಕು ಅಂತ ಬೆಳಗ್ಗೆ ಎದ್ದ ತಕ್ಷಣ, ಇಲ್ಲಾಂದರೆ ರಾತ್ರಿ ಟೈಮು ನಮಗೆ ಏನಪ್ಪ ಮಾಡೋದು ಅಂತ ಅನಿಸುತ್ತೆ. ಆವಾಗ ಈ ಥರನೂ ಕೂಡ ನಾವು ಮಾಡ್ಕೋಬೋದು. ಆರೋಗ್ಯಕರವಾದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ನಾನು ಎರಡು ಬೌಲಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಕಾಲು ಬಾಕ್ಸಷ್ಟು ಗೋಧಿ ಹಿಟ್ಟು, ಅಂದರೆ ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ.
ಒಂದು
ಹಾಗೆ ಒಂದು ಮುಕ್ಕಾಲು ಬಾಕ್ಸಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ.
ಜೋಳದ ಹಾಕಿದ್ದೆ.
ಅಕ್ಕಿ ಹಿಟ್ಟು ಕಡಿಮೆನೇ ತೊಗೊಂಡಿದ್ದೀನಿ, ಮತ್ತು ಗೋಧಿ ಹಿಟ್ಟು ಕಡಿಮೆ, ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನೀಗ ಅನ್ನ ತೋರಿಸಿದ್ನಲ್ವ, ಒಂದು ಬೌಲಷ್ಟು ಅನ್ನ ತೊಗೊಂಡಿದ್ದೆ, ಅನ್ನನ ರುಬ್ಕೊಂಡಿದ್ದೀನಿ ಅದೇ ಜಾರಲ್ಲಿ. ಈಗ ನಾನು ಆವಾಗಲೇ ತೋರಿಸಿರೋಂಥ ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ರುಬ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ಕ್ಯಾರೆಟು, ಸೌತೆಕಾಯಿ ಮತ್ತು ಒಂದು ಆಲೂಗಡ್ಡೆ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕಲರ್ಗೆ ಅಂತ ನಾನು ಅರಿಶಿಣ ಪುಡಿನ ಹಾಕ್ತಾಯಿದ್ದೀನಿ. ಈಗ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಕಿಟ್ಕೊಳ್ಬಿಡ್ತೀನಿ.
ಹಾಗೆ ಚಟ್ನಿ ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ಬೆಳಗ್ಗೆ ಟೈಮ್ ಅಲ್ವಾ, ಹಾಗಾಗಿ ಎಲ್ಲ ಮಿಕ್ಸ್ ಆಗಿ ತೋರಿಸ್ತಾ ಇರ್ತೀನಿ ನಾನು. ಈಗ ಚಟ್ನಿ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ತಾಲಿಪಟ್ಟನ್ನು ಮಾಡ್ಬೋದು.
ಈ ಥರ.
ಹಾಗಾಗಿ ಈಗ ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹುರ್ಗಡ್ಲೆನೂ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಆಗುತ್ತೆ ಮತ್ತು ಚೆನ್ನಾಗಾಗುತ್ತೆ. ನಾನು ಜಾಸ್ತಿ ದೋಸೆಗೆ ಈ ಥರ ತಾಲಿಪಟ್ಟಿಗೆ ಇದೇ ಚಟ್ನಿನೇ ಮಾಡ್ತಿರ್ತೀನಿ. ಚಟ್ನಿ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ತಾಲಿಪಟ್ಟಿಗೆ. ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ಮಿಕ್ ಕಲಸ್ ಕಲಸಬೇಕು. ತರಕಾರಿ ಎಲ್ಲ ಮಕ್ಕಳು ತಿನ್ನೋದಿಲ್ಲ, ರೊಟ್ಟಿನೂ ಕೆಲವೊಬ್ಬ ಮಕ್ಕಳು ತಿನ್ನೋದಿಲ್ಲ. ಆ ಟೈಮಲ್ಲಿ ಈ ರೀತಿಯಾಗಿ ರು ತರಕಾರಿ ಅಂದರೆ ಕ್ಯಾರೆಟು, ಆಲೂಗಡ್ಡೆ, ಸೌತೆಕಾಯಿ, ಸೋರೆಕಾಯಿ ಈ ಥರ ತುರಿದು ಯಾವುದಾದ್ರೂ ಒಂದು ಹಿಟ್ಟು ತೊಗೊಂಡ್ರೂ ಬರುತ್ತೆ. ಈ ಥರ ತಾಲಿಪಟ್ಟೆಲ್ಲ ಮಾಡಿಕೊಡ್ಬೇಕು. ತುಪ್ಪ ಹಾಕಿ ಬೇಯಿಸಿದರೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದಕ್ಕೆ ಚಟ್ನಿ ಅವಶ್ಯಕತೆಯೇ ಇರಲ್ಲ. ಇದರಲ್ಲಿ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿರ್ತೇವಲ್ವ, ಹಾಗಾಗಿ ಇಷ್ಟಪಡ್ತಾರೆ ಮಕ್ಕಳು ಕೂಡ. ನೋಡಿ ಫ್ರೆಂಡ್ಸು, ನಾನು ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಜಾಸ್ತಿನೇ ನೀರಾಗಬಾರ್ದು, ಮೀಡಿಯಮ್ ಹದದಲ್ಲಿ ನಾವು ಕಲಿಸ್ಕೋಬೇಕಾಗುತ್ತೆ. ನಾನು ಜಾಸ್ತಿನೇ ಮಾಡ್ತಾಯಿದ್ದೀನಿ.
ಮಗ ಮತ್ತು ಹಸ್ಬೆಂಡು ತಿಂದ್ಬಿಟ್ಟು.
ತಿಂದು ಮತ್ತು ಬಾಕ್ಸ್ ಕಟ್ಕೊಂಡು ಹೋಗ್ತಾರೆ. ಇದು ಬಾಕ್ಸಿಗೂ ಕೂಡ ಚೆನ್ನಾಗಿರುತ್ತೆ. ಈಗ ನಾನು ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಈಗ ನಾನು ಇವನ್ನ ಉಳ್ಳೆ ಥರ ಮಾಡಿ ಇಟ್ಕೊಳ್ತೀನಿ. ಉಳ್ಳೆ ಥರ ಮಾಡಿ ಇಟ್ಕೋಬೋದು, ಇಲ್ಲಾಂದರೆ ನಮಗೆ ಎಷ್ಟು ಬೇಕಷ್ಟು ತಗೊಂಡು ನಾವು ಲಟ್ಟಿಸಿ ಕಾದಿರೋ ಹಂಚಲ್ಲಿ ತವಾದ ಮೇಲೆ ಬೇಯಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುವಂಥ ತಾಲಿಪಟ್ಟು ರೆಡಿಯಾಗುತ್ತೆ. ನಾನು ಈ ಥರ ಉಳ್ಳೆಯನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಉಂಡೆಗಳನ್ನು ಮಾಡಿಕೊಂಡ್ರೆ ಮತ್ತು ನಾವು ಲಟ್ಟಿಸೋದಕ್ಕೆ ನಾನು ಎಣ್ಣೆ ಪ್ಯಾಕೆಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಬೇರೆ ಎಲ್ಲ ಸಿಗುತ್ತೆ ಇವಾಗ, ಬಟರ್ ಪೇಪರು ಈ ಥರ ಎಲ್ಲ ಸಿಗುತ್ತಲ್ವ, ಹೋಳಿಗೆ ಪೇಪರು ಹೀಗೆ, ಅದರಲ್ಲೂ ಕೂಡ ನಾವು ತಟ್ಟಿಬಿಟ್ಟು ಮಾಡ್ಕೋಬೋದು. ಬಟ್ ನಾನು ಎಣ್ಣೆ ಪ್ಯಾಕೆಟನ್ನು ಯೂಸ್ ಮಾಡ್ತೀನಿ. ಇವಾಗ ಚಟ್ನಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಕರಿಬೇವು, ಜೀರಿಗೆ, ಸಾಸಿವೆ, ಸ್ವಲ್ಪ ಇಂಗನ್ನು ಹಾಕ್ತೀನಿ. ಚೆನ್ನಾಗಿರುತ್ತೆ ಇಂಗು ಹಾಕಿದರೆ ಒಗ್ಗರಣೆಗೆ.
ಅಲ್ಲೇ ಐತೆ ನೋಡು.
ನೋಡಿ ಫ್ರೆಂಡ್ಸು, ಚಟ್ನಿ ಈ ರೀತಿಯಾಗಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಚಟ್ನಿ ಮಾಡಿದ್ರೆ. ನಾನು ಜಾಸ್ತಿ ಇದೇ ಥರ ಮಾಡೋದು, ಸೇಮ್ ಪಡ್ಡು, ಇಡ್ಲಿ, ದೋಸೆ, ತಾಲಿಪಟ್ಟಿಗೆಲ್ಲ.
ಕಾಯೋದಕ್ಕೆ ಇಟ್ಟೈತೀನಿ. ಎರಡು ಹಂಚಿಟ್ಕೊಳ್ತೀನಿ
ಈಗ ನಾನು ಎರಡು ತವಾನ ಇಟ್ಕೊಂಡಿದ್ದೇನೆ, ಯಾಕಂದರೆ ತಾಲಿಪಟ್ಟು ಬೇಯೋದು ಬೇಯಿಸೋದು ಸ್ವಲ್ಪ ಲೇಟ್ ಆಗುತ್ತೆ, ಬೇಯೋದಿಲ್ಲ, ದಪ್ಪ ಇರುತ್ತಲ್ವ, ಹಾಗಾಗಿ.
ಎರಡು ಹಂಚು ಹಾಕೋದು ಬೇಗ ಕುಕ್ಕರ್ ಬೇಗ ಬೇಯೋದಿಲ್ಲ. ಹಾಗಾಗಿ
ಈಗ ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಬೌಲಲ್ಲಿ ಎಣ್ಣೆ ತೊಗೊಂಡಿದ್ದೀನಿ.
ಒಂದು ಬೌಲ್ ತೊಗೊಂಡಿದ್ದೀನಿ.
ಎಣ್ಣೆ ಬೇಕು ಜಾಸ್ತಿ ಇದಕ್ಕೆ. ಹಾಗೆ ನಾನು ಎಣ್ಣೆ ಕವರ್ ತೊಗೊಳ್ತೀನಿ ಅಂತ ಹೇಳಿದ್ನಲ್ವ, ಎಣ್ಣೆ ಕವರ್ ತೊಗೊಂಡಿದ್ದೀನಿ. ಹೋಳಿಗೆ ಎಲ್ಲ ಹೇಗೆ ನಾವು ತಟ್ತೇವೋ ಅದೇ ರೀತಿ ತಟ್ಟಿಬಿಟ್ಟು ತವಾಕ್ಕೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಹಚ್ಚಿ ಹಾಕ್ಕೋಬೇಕು. ಒಬ್ಬೊಬ್ಬರು ತೆಳುವಾಗಿ ಮಾಡ್ತಾರೆ, ಒಬ್ಬರು ದಪ್ಪವಾಗಿ ಬರ್ತಾ ಬರುತ್ತೆ. ಆದರೂ ಇದು ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸರಿ ಚೆನ್ನಾಗಿ ಬರೋಲ್ಲ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮತ್ತು ಹದವಾಗಿರಬೇಕು. ಅತಿ ತೆಳುವಾದ್ರೂ ಹರಿಯುತ್ತೆ. ಸ್ವಲ್ಪ ಮೀಡಿಯಮ್ ಆಗಿ ನಾವು ಕಲಸ್ಕೋಬೇಕು. ರೊಟ್ಟಿ ಹಿಟ್ಟನ್ನು ನಾವು ಮಾಡ್ಕೋತೀವಲ್ಲ ಅದೇ ಹದದಲ್ಲಿ ನೋಡಿ ಈ ರೀತಿಯಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಮಗ ಮತ್ತು ಹಸ್ಬೆಂಡು ತಿಂದುಬಿಟ್ಟು ಅವರು ಕೂಡ ಬಾಕ್ಸ್ ತಗೊಂಡು ಹೋಗಿದ್ದಾರೆ ಫ್ರೆಂಡ್ಸ್. ಈಗ ಇಷ್ಟು ಉಳಿದಿದೆ, ಈಗ ನಾನು ತಿಂತಾ ಇದ್ದೀನಿ. ಬನ್ನಿ, ಬೆಳಗ್ಗಿನ ಬ್ರೇಕ್ಫಾಸ್ಟು ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಮತ್ತು ಎಲ್ಲ ಕ್ಲೀನಿಂಗು ಪೂಜೆ ಎಲ್ಲ ಆದಮೇಲೆ ನಾನೀಗ ಸಾಂಬಾರು ಇರಲಿಲ್ಲ, ಬೇಳೆ ಮತ್ತು ಆಲೂಗಡ್ಡೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ.
ಫ್ರೆಂಡ್ಸ್, ಈಗ ಬೇಳೆ ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಇಟ್ಟಿದ್ದೀನಿ. ಸಾಂಬಾರು ಇರಲಿಲ್ಲ ಬೆಳಗ್ಗೆ, ಇವತ್ತು ತಾಲಿಪಟ್ಟು ಮಾಡಿದ್ನಲ್ವ, ನೈಟಿಗೆ ಸಾಂಬಾರು ಮತ್ತು ಅನ್ನ ಮಾಡಿದ್ರಾಯ್ತು.
ನೈಟ್ ಊಟಕ್ಕೆ ಸಾಂಬಾರು ಮತ್ತು ರೈಸ್ ಮಾಡಬೇಕು. ಇನ್ನು ಸ್ವಲ್ಪ ತಾಲಿಪಟ್ಟು ಹಿಟ್ಟಿದೆ, ಸಂಜೆ ಮಾಡಿದ್ರಾಯ್ತು ಅಂದ್ಕೊಂಡಿದ್ದೀನಿ.
ಪೂಜೆ ಎಲ್ಲ ಆಗಿದೆ ಇವತ್ತು. ಇದು ಮೊನ್ನೆ ಹಚ್ಚಿದಂಥ ಆರತಿ ಇವೆಲ್ಲ ಇನ್ನೂ ತೊಳೆದಿರಲಿಲ್ಲ, ಹಾಗೆ ಇಟ್ಟಿದ್ದೆ.
ಪೂಜೆ ಆಗಿದೆ. ಇದು ಮೊನ್ನೆ ಆವಾಗ ಪ್ರವಚನ ಎಲ್ಲ ಇತ್ತು ಅಂತ ಹೇಳಿದ್ನಲ್ಲ, ಇಲ್ಲಿ ಸ್ವಾಮಿಗಳು ಬಂದಿದ್ದರು, ಶ್ರೀಗಳು.
ತೊಳೆದು ತಕ್ಕೊಂಡಿದ್ದೀನಿ, ತೊಳಿಬೇಕು ಇವಾಗ.
ಆವಾಗ ಆರತಿ ಎಲ್ಲ ಹಚ್ಚಿದ್ವಿ. ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೆ, ಇವಾಗ ತೊಳಿತಾ ಇದ್ದೀನಿ.
ಇವತ್ತು ಗುರುವಾರ, ಪೂಜೆ ಎಲ್ಲ ಆಗಿದೆ ಮಾಡಬೇಕು.
ಸಾಂಬಾರಿಗೆ ಕೂಡ ಇಟ್ಟಿದ್ದೀನಿ.
ಇನ್ನು ಬಟ್ಟೆ ತೊಳೆಯೋದಿದೆ, ಸ್ವಲ್ಪ ಆಚೆ ಹೋಗಬೇಕು.
ರೈಸು ಸಂಜೆ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ಒಬ್ಬಳೇ ಇರೋದಲ್ವ, ಹಾಗಾಗಿ ಸಂಜೆ ಅಡುಗೆ. ಹೊರಗಡೆ ಹೋಗಬೇಕು ಇವತ್ತು, ಹಾಗಾಗಿ ರೆಡಿ ಆಗಿದ್ದೀನಿ. ಹೊರಗಡೆ ಅಂದರೆ ಅವತ್ತು ಹೇಳಿದ್ನಲ್ವ ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತ. ಅವತ್ತು ಮತ್ತು ರಿಪೋರ್ಟ್ ಇಸ್ಕೊಂಡು ಹೋಗಿದ್ದೆ, ಡಾಕ್ಟ್ರು ಇರಲಿಲ್ಲ. ಬುಧವಾರನೂ ಹೋಗಲಿಲ್ಲ, ಇವತ್ತು ಗುರುವಾರ ಹೋಗ್ತಾ ಇದ್ದೀನಿ. ಹಾಗಾಗಿ ಬೇಗ ಬೇಗ ಕೆಲಸ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಅಲ್ಲಿ ಹೋದ್ಮೇಲೆ ಏನು ವಿಡಿಯೋ ಎಲ್ಲ ಮಾಡೋಕ್ಕಾಗೋದಿಲ್ಲ, ಮಾಡೋದಿಲ್ಲ. ಮತ್ತು ಬಂದಮೇಲೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಡಾಕ್ಟ್ರು ಏನು ಹೇಳಿದರು ಏನು ಅಂತ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಫ್ರೆಂಡ್ಸ್, ಇದು ಸಂಜೆ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದು ಇದು ಸಂಜೆ ಆಗಿತ್ತು. ಸಂಜೆ ಮಗ ಬಂದ, ಮಗನೂ ಬಂದಿದ್ದ. ಹಾಗಾಗಿ ಟೀ ಮಾಡೋಣ ಅಂತ ಟೀಗೆ ಇಟ್ಟಿದ್ದೀನಿ. ಹಾಗೆ ತಾಲಿಪಟ್ಟು ಮಾಡಿದ್ನಲ್ವ, ಟೀ ಜೊತೆಗೆ ತಾಲಿಪಟ್ಟು ಹಿಟ್ಟು ಉಳಿದಿದೆ ಅಂದೆ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸ್ವಲ್ಪ ಮಾಡ್ತಾಯಿದ್ದೀನಿ ನೋಡ್ಬೋದು. ಟೀ ಜೊತೆಗೆ ಚೆನ್ನಾಗಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ ಹಿಟ್ಟನ್ನು, ಅದು ಒಂದು ಸ್ವಲ್ಪ ತೆಳುವಾದಂಗಾಗಿದೆ, ಅದಕ್ಕೆ ಹರಿತಾ ಇದ್ದಾವೆ.
ಇದು ಈ ಥರ ಇದೆ, ಇದು ಹರಿದು ಬಿಡ್ತು ಸ್ವಲ್ಪ.
ಟೀ ಕೂಡ ಇಟ್ಟಿದ್ದೀನಿ ಟೀಗೆ. ನಾನು ನನ್ನ ಮಗ ಇಬ್ಬರು ಟೀ ಕುಡಿತೀವಿ ಇವಾಗ ಸಂಜೆ ಟೈಮು. ಟೀ ಜೊತೆಗೆ ಏನಾದರೂ ಬೇಕು, ಅದರಲ್ಲೂ ಇದು ಹಿಟ್ಟು ಬೇರೆ ಮಿಕ್ಕಿತ್ತಲ್ವ, ಹಾಗಾಗಿ ಮಾಡೋಣ ಅಂತ ಬಿಸಿ ಬಿಸಿ ಮಾಡ್ಕೊಂಡು ತಿಂತಾ ಇದ್ದೀವಿ.
ಫ್ರಿಜ್ಜಲ್ಲಿ ಅಂತ.
ತಟ್ಟುವಾಗೆಲ್ಲ ಚೆನ್ನಾಗಿ ಬರುತ್ತೆ. ಅದನ್ನು ಹಂಚ್ ಹಂಚಿಗೆ ಅಂದರೆ ತವಕ್ಕೆ ಹಾಕೊಂಬಂದ್ರೆ ಹರಿದು ಬಿಡುತ್ತೆ. ಓಕೆ ಫ್ರೆಂಡ್ಸು, ಸಂಜೆಗೆ ಬೇಳೆ ಮತ್ತು ಆಲೂಗಡ್ಡೆ ಸಾಂಬಾರು ಅಂತ ಹೇಳಿದ್ನಲ್ವ, ಸಾಂಬಾರು ಅನ್ನ ಮಾಡಿದ್ರೆ ಇವತ್ತಿನ ರೋಟಿನೂ ನಮ್ಮದು ಮುಗೀತು. ಇದು ನೆಕ್ಸ್ಟು ಇನ್ನೊಂದು ಸ್ನ್ಯಾಕ್ಸ್ ರೆಸಿಪಿ ಜೊತೆಗೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.